ಮಾಡುವುದೇ ಅಂತ ಹೊರಟುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಅಪಪ್ರಚಾರ ಅನ್ನೋ ಗಡಿ ದಾಟ್ಕೊಂಡೇ ಮುಂದಕ್ಕೆ ಹೋಗಬೇಕು. ಇದು ಜಗದ ನಿಯಮವೂ ಕೂಡ. ಮುಂದಿನ ದಿನಗಳಲ್ಲಿ ನೀವು ಸಹ ನಿಮ್ಮ ಜೀವನದಲ್ಲಿ ಅಪಪ್ರಚಾರಗಳನ್ನು ಎದುರಿಸುವ ದಿನಗಳು ಬರ್ತವೆ. ನೀವು ನಿಮ್ಮ ಜೀವನದಲ್ಲಿ ಅಪಪ್ರಚಾರಗಳನ್ನು ಎದುರಿಸುವ ಮುಂಚೆ ಈಕೆ ನಿಮಗೆ ಒಂದೆರಡು ಮಾತುಗಳನ್ನು ಹೇಳ್ತೀನಿ, ಕೇಳಿ. ನಿಮ್ಮ ಯಶಸ್ಸನ್ನು ತಡೆಯೋಕೆ ಅಂತ ತುಂಬಾ ಆಸೆ ಪಡೋ ಕೆಲವು ತುಕಾಲಿ ಜನಗಳು ಬೇಕು ಬೇಕು ಅಂತ ನಿಮ್ಮ ಅಪಪ್ರಚಾರಕ್ಕೆ ಮುಂದಾಗ್ತಾರೆ. ಪೂಜ್ಯ ಸ್ವಾಮೀಜಿ ಅವರು ಹೇಳಿದ್ರು, ಜಾಗ ಕೊಡಿಸಲು ಕೂಡ ಅಪಪ್ರಚಾರ ಮಾಡಿ ಕೊಡಬೇಡ್ರಿ ಅಂದ್ರು ಅಂತ. ಆದ್ರೆ ಅಪ್ಪ ಅವರಿಗೆ ನಾವು thanks ಹೇಳಬೇಕು, ಅವ್ರು ಈ ಜಾಗವನ್ನು ಕೊಟ್ಟಿದ್ದಕ್ಕೆ. ಅವರ ಬಗ್ಗೆ ಅಪಪ್ರಚಾರ ಮಾಡೋದು, ಅವರನ್ನು ಮಾನಸಿಕವಾಗಿ ಕುಗ್ಗಲಿ ಅಂತ ಅವರ ಮೇಲೆ ಇಲ್ಲದೆ ಇರೋ ಕಟ್ಟುಕತೆಗಳನ್ನು ಕಟ್ಟೋದೇ ಕೆಲವರಿಗೆ ಕೆಲಸವಾಗಿರುತ್ತದೆ. ಇದೆಲ್ಲ ನಿಮ್ಮ ಬೆಳವಣಿಗೆಯನ್ನು ನೋಡಿ ತಡೆಯೋಕೆ ಆಗದೆ ಉರ್ಕೊಂಡು ಸಾಯೋ ಕೆಲವು ಜನ ಕೆಲಸವಾಗಿರುತ್ತದೆ. ಅದಕ್ಕೆ ಒಂದು ಮಾತಿದೆ, ಜೀವನದಲ್ಲಿ ಆಗ್ಲಿ ಯುದ್ಧದಲ್ಲೇ ಆಗ್ಲಿ ಕೈಲಾಗದ ಶತ್ರುವಿನ ಕೊನೆಯ ಆಯುಧ ಅಪಪ್ರಚಾರ. ಈ ಮಾತನ್ನ ನಾನು ಪೂಜ್ಯ ಸ್ವಾಮೀಜಿಯವರು ಕಲ್ಯಾಣ ಪರ್ವದಲ್ಲಿ ಏನು.